ನಮಗರ ಚಲೋ ಅನ್ಸಿದ್ರಿ, ಯಾವುದು ವೈರಸ್ ಬೀರಸ್ ಬಂದಿಲ್ಲ ರೀ. ನಾವು ಇದ್ರಾಗ ಉಳ್ಳಾಗಡ್ಡಿ ಮಾಡೀವಿ ರೀ, ಶೇಂಗಾ ಮಾಡೀವಿ ರೀ, ಟಮಾಟಿ ಮ- ಇದು ಟಮಾಟಿಯರ ಮಾಡೀವಿ ನೋಡ್ರಿ ಈಗ ಕಲ್ಲಂಗಡಿನೂ ಮಾಡೀವಿ.
ಹ್ಞೂ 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 ಹ್ಞೂ
ನಮ್ಗರ ಹಂಗೆ ಯಾವ ವೈರಸ್ ಕಂಡಿಲ್ಲ ರೀ, ಬಂದಿಲ್ಲ ರೀ ಈ ಹದಿನೈದು ನಂಬರ್ ತಳಿ.
ಓಕೆ. ಹ್ಞೂ ಹ್ಞೂ ಈಗ ಪಪ್ಪಾಯ ಒಂದೇ ಒಂದೇ ಬರ್ಬೇಕಂದ್ರೆ ಎಂಟೊಂಬತ್ತು ತಿಂಗಳು ಟೈಮ್ ಹಿಡಿತದ ರೀ.
ಹಿಂಗೆ ಏನದ ಮಿಶ್ರ ಬೆಳೆ ಮಾಡೀವಿ ರೀ. ಅದೇ ಎಂಟು ಒಂಬತ್ತು ತಿಂಗ್ಳು ಟೈಮ್ ಹಿಡಿತಂತೆ. ನಾವು ಅದ್ರಾಗ ಏನದ ಕಲ್ಲಂಗಡಿ, ಉಳ್ಳಾಗಡ್ಡಿ, ಸೌತೆಕಾಯಿ ಎಲ್ಲ ಸೀಸನ್ ವೈಸ್ ಏನದ ಅವು ಬರ್ತಾವಂತೇಳಿ ಅದೇ ಇದರಲ್ಲೇ ಮಾಡ್ತೀವಿ ರೀ.
ಹ್ಞೂ ಹ್ಞೂ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಪಪ್ಪಾಯ ತೋಟದಲ್ಲಿ ಬಂದಿದ್ದೀವಿ. ಪಪ್ಪಾಯ ಜೊತೆಗೆ ಹಲವಾರು ಮಿಶ್ರ ಬೆಳೆಗಳನ್ನು ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ಸರ್, ನಾವು ವಿಷ್ಣು ಆರ್ ಮಹೇಂದ್ರಕರ್ ಅಂತ, ಜೇವರ್ಗಿ, ಇಲ್ಲೇ ಜೇವರ್ಗಿದಾಗೆ ಇರ್ತೀವಿ ರೀ.
ಹಾಂ ಸರ್, ಕಲಬುರಗಿ ಜಿಲ್ಲೆ ರೀ.
ಹಾಂ, ಕಲಬುರಗಿ ಜಿಲ್ಲೆ ರೀ.
ಹಾಂ ಹಾಂ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಸರ್, ನಮ್ದು ಇಪ್ಪತ್ತು ಎಕರೆ ಹೊಲ ಸರ್.
ಇಪ್ಪತ್ತು ಎಕರೆದಾಗ ಏನೇನು ಬೆಳಿತೀರಿ ಸರ್?
ಸರ್, ಇಪ್ಪತ್ತು ಎಕರೆ ಅದ ನೋಡಿರಿ. ತೊಗರಿ, ಕಬ್ಬು, ಹತ್ ಹತ್ತಿ, ಪಪ್ಪಾಯಿ, ಗೋಧಿ, ಈ ಶೇಂಗಾ, ಉದ್ದು, ಹೆಸರು ಮತ್ತು ತರಕಾರಿ, ಕೊತ್ತಂಬರಿ ಅವು ಎಲ್ಲ ಬರಿ ಬೆಳಿತೀವಿ ರೀ.
ಹಾಂ ರೀ. ಹಾಂ, ಒಟ್ಟು ಎಲ್ಲ ಬೆಳೆನೂ ಬೆಳಿತೀರಿ ಸರ್?
ಹಾಂ ರೀ.
ಹಾಂ ಹಾಂ ಈ ಪ್ಲಾಟ್ನಾಗ ಏನೇನಾದ್ರಿ ಸರ್?
ಈ ಪ್ಲಾಟ್ನಾಗ ನೋಡಿ ಪ್ರೆಸೆಂಟ್ ನೀವು ನೋಡ್ಲತ್ತಿರಲ್ಲ, ಪಪ್ಪಾಯ ಅದ ರೀ.
ಹಾಂ ರೀ.
ಇಂಟರ್ ಕ್ರಾಪ್ ಟಮಾಟಿ ಇತ್ತು ರೀ, ಟಮಾಟಿ ಈಗ ನಡ್ದ ರೀ.
ಹ್ಞೂ
ಮತ್ತೇನದ ಒಂದು ಒಂದು ಎಕರೆ ಟಮಾಟಿ, ಎರಡು ಎಕರೆ ಏನದ ಕಲ್ಲಂಗಡಿ ಮಾಡೀವಿ ರೀ.
ಹಾಂ
ಮೂರು ಎಕರೆ ಒಟ್ಟು ಪ್ಲಾಟ್ ರೀ ಇದು.
ಹಾಂ ಹಾಂ
ಇಂಟರ್ ಕ್ರಾಪಾಗಿ ಮತ್ತು ಒಳಗೆ ಶೇಂಗಾನು ಹಾಕೀವಿ ರೀ.
ಹಾಂ ರೀ.
ಚಲೋ ಬಂದ್ರಿ ಶೇಂಗಾ ಅದೆಲ್ಲ.
ಎಷ್ಟು ಎಕರೆ ಆದ್ರಿ ಪಪ್ಪಾಯ ಇದು?
ಪಪ್ಪಾಯಿ, ಟಮಾಟಿ, ಕಲ್ಲಂಗಡಿ ಒಳಗೆ ಎಲ್ಲ ಕಲ್ತು ಮೂರು ಎಕರೆ ರೀ.
ಮೂರು ಎಕರೆ ಆದ್ರಿ.
ಹಾಂ ರೀ.
ಹ್ಞೂ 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 ಈ ಟಮಾಟಿ ಯಾಕೆ ಸರ್ ಈ ಥರ ಬಿಟ್ಟಿರಿ?
ಸರ್, ಇದಕ್ಕೆ ರೇಟ್ ಸಿಗಲಿಲ್ಲ ಸರ್. ಹರಿದ ಕೂಲಿ ಆಗಲ್ಲ, ಲೇಬರ್ ಖರ್ಚು ಭಾಳ ಅದ. ಅದಕ್ಕೆ ಏನದ ಒಂದು ಎಂಟುನೂರು ಸಾವಿರ ಕ್ಯಾನ್ ಮಾರೀವಿ ರೀ.
ಹಾಂ ರೀ.
ಉಳ್ಕಿದೇನದ ಜರ ಬಿಟ್ಟಿವಿ ಅಷ್ಟೇ.
ಹ್ಞೂ ಹ್ಞೂ ಇದು ಬಿಟ್ರನ ಹ್ಞೂ ಬಿಟ್ರನ ಏನು ಲಾಸ್ ಇಲ್ಲ ರೀ, ಗೊಬ್ಬರ ಆಗ್ತದೆ ನಿಮಗೆ.
ಸಣ್ಣ ಸಣ್ಣ ಇದ್ದಿದ್ದಕ್ಕೆ ಬಿಟ್ಟಿವಿ ಸರ್ ಅಷ್ಟೇ. ನೋಡ್ಬೇಕು ಸರ್ ಏನಾಗ್ತದೆ.
ಹ್ಞೂ ಈಗ ಅರ್ಧ ಕೂಲಿ ಬಂದಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ ರೀ?
ಹಾಂ, ಎಲ್ಲ ಲೇಬರ್ದು ಭಾಳ ಶಾರ್ಟೇಜ್ ಆದ್ರಿ ಎಲ್ಲ.
ಹಾಂ ರೀ. ಸರ್, ಇದಲ್ಲದೆ ಮತ್ತೆ ಪಪ್ಪಾಯದ ಕಾಂಬಿನೇಷನ್ ಏನೇನು ಮಾಡಿರಿ?
ಕಲ್ಲಂಗಡಿ ಇತ್ತು ರೀ, ಕಲ್ಲಂಗಡಿ ತೆಗ್ದೀವಿ ರೀ.
ಹಾಂ ರೀ.
ಈಗ ಮುಂದೆ ಅದಕ್ಕೆ ಕ್ಲೀನ್ ಮಾಡ್ಕೇಸಿಂದ ಸೌತೆಕಾಯಿ ಅದು ಹಾಕ್ಸಕ್ಕೆ ಮಾಡೀವಿ ರೀ.
ಹಾಂ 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 ಈ ಪಪ್ಪಾಯ ಎಷ್ಟು ತಿಂಗಳು ಬೆಳೆ ಅದ್ರಿ ಸರ್?
ಹ್ಞೂ.
ಇದು ಮೂರು ಹಾಂ ಹಾಂ ಏನು ಹಂತದಾಗ ಹಚ್ಕೊಂಡ್ರಿ ಸರ್?
ಮೂರು ತಿಂಗಳು ಬೆಳೆಯೋದು ರೀ, ಮೂರು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಬೆಳೆಯೋದು ರೀ. ಗಿಡದಿಂದ ಗಿಡಕ್ಕೆ ನೋಡಿರಿ ಏಳು ಫೀಟ್ ಅದ ರೀ ಇದು.
ಹಾಂ ರೀ.
ಈ ಸಾಲಿನ ಸಾಲಿಗೂ ಏಳು ಎಂಟು ಫೀಟ್ ಅದ ರೀ.
ಹಾಂ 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 ಎಷ್ಟು ಅಗಿ ಕುಂತಾವ್ರಿ?
ಹ್ಞೂ. ಅಗಿ ನೋಡಿರಿ ಎರಡು ಸಾವಿರದ ಏಳ್ನೂರು ಅಗಿ ಕೂತಾವ್ರಿ.
ಯಾವ ವೆರೈಟಿ ಅದ ಸರ್?
ಹದಿನೈದು ನಂಬರ್.
ಹದಿನೈದು ನಂಬರ್.
ಹ್ಞೂ.
ಏನು ರೋಗ ಪಾಗ ಏನು ಬಂದಿಲ್ಲ ರೀ ಇಲ್ಲಿವರೆಗೂ?
ಇಲ್ಲ ಬಂದಿಲ್ಲ ರೀ. ನಾವೆಲ್ಲ ಕಲ್ಲಂಗಡಿ ಟಮಾಟಿಗೆಲ್ಲ ಸ್ಪ್ರೇ ಮಾಡಿದ್ವಿ, ಅದಕ್ಕೂ ಸ್ಪ್ರೇ ಮಾಡಿವಲ್ಲ ರೀ.
ಹಾಂ ಹಾಂ
ಆದ್ರೂ ಕೂಡ ಅದೂ ಬಂದ್ಬಿಟ್ಟದ್ರಿ ಅಷ್ಟೇ.
ಇದಕ್ಕೆ ಅಂತ ಏನು ಸ್ಪೆಷಲ್ ಇದು ಮಾಡಿಲ್ಲ ರೀ?
ಇಲ್ಲ ಇಲ್ಲ, ಸ್ಪೆಷಲ್ ಏನು ಮಾಡಿಲ್ಲ ರೀ. ಈಗೆಲ್ಲ ಮುಂದೆ ತೆಗೆದ ಮ್ಯಾಕೆ ಏನದ ಮುಂದೆ ಸ್ಪೆಷಲ್ ಮಾಡ್ತೀವಿ ರೀ.
ಹ್ಞೂ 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 ಈ ಇದ್ರೊಳಗೆ ಏನೇನು ಜಾಗ್ರತೆ ತೊಗೋಬೇಕು ರೀ?
ಅದ್ರ ಸಲಿಂದ ಈಗ ಏನದ
ಏನೇನು ರೋಗಗಳು ಬರ್ತಾವೆ ರೀ?
ಇದ್ರಾಗ ಏನಿಲ್ಲ ರೀ, ಎಲೆ ಚುಕ್ಕಿ ರೋಗ ಬರ್ತದೆ ರೀ.
ಹಾಂ ರೀ.
ಎಲ್ಲ ಈಗ ಗ್ರೀನೆಸ್ ಅದ್ರಿ, ಏನು ಪ್ರಾಬ್ಲಮ್ ಇಲ್ಲ ರೀ.
ಹ್ಞೂ
ಮುಂದೆ ಜರ ಈಗ ಬಿಸಿಲು ಅದಲ್ಲ ರೀ ಹೆಚ್ಚಿಗೆ, ಜರ ಹೂವು ಕೊಂಡಿ ಉದುರ್ಲಾರ್ದಂಗೆ ನೋಡ್ಕೋಬೇಕು ರೀ.
ಹಾಂ ಹಾಂ ಹಾಂ
ಜರ ಕ್ಯಾಲ್ಸಿಯಂ ಬೋರ ನಾವು ಹೆಚ್ಚಿಗೆ ಹಾಕ್ಬೇಕು ರೀ.
ಹಾಂ ಹಾಂ
ಅಂದ್ರೆ ಚಲೋ ಆತು ರೀ.
ಹ್ಞೂ ಹ್ಞೂ
ಸರ ಎಂಡಿ ಗೊಬ್ಬರ ಜಾಸ್ತಿ ಹಾಕ್ಬೇಕು ರೀ, ಎರೆಹುಳ ಗೊಬ್ಬರ ಅವು ಎಲ್ಲ ಜಾಸ್ತಿ ಹಾಕ್ಬೇಕು ರೀ.
ಹ್ಞೂ ಹ್ಞೂ ಭೂಮಿಗೆಲ್ಲ ಎರೆಹುಳ ಗೊಬ್ಬರ ಎಂಡಿ ಗೊಬ್ಬರನೇ ಕೊಡ್ತೀರಿ?
ಅದನ್ನು ಕೊಡ್ತೀವಿ ರೀ, ಪ್ಲಸ್ ಅದನ್ನು ಕೊಡ್ತೀವಿ ರೀ, ಎರಡು ಜಾಸ್ತಿ ಪ್ರಮಾಣದಾಗ.
ಹ್ಞೂ ಹ್ಞೂ ಜಾಸ್ತಿ ಪ್ರಮಾಣದಾಗ ಎಂಡಿ ಗೊಬ್ಬರ ಕೊಡ್ತೀರಿ?
ಈಗ ಕುರಿ ಗೊಬ್ಬರ ಆಲ್ರೆಡಿ ಹಾಕಿವಿ ನೋಡಿರಿ, ಈಗ ಕುರಿ ಗೊಬ್ಬರನ ಹಾಕಿದ್ದಾರೆ ಗಿಡಕ್ಕೆ.
ಹ್ಞೂ ರೀ. ಹ್ಞೂ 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 ಸರ್ ದನ ಎಷ್ಟು ರೀ ನಿಮ್ಮ?
ಎರಡು ಎತ್ತವ್ರಿ, ಎರಡು ಆಕಳವ್ರಿ, ಒಂದು ಎರಡು ಕುರಿ ಅವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ಅದರದ್ದೇ ಎಂಡಿ ಗೋಮೂತ್ರ ಎಲ್ಲ ಬಳಸ್ತೀರಿ?
ಹಾಂ ರೀ, ಅದ್ರದ್ದೇ ಬಳಸ್ತೀವಿ ರೀ.
ಹ್ಞೂ ಹ್ಞೂ ಆ ಶೇಂಗಾನ ಹಾಕಿರಿ ಸರ್?
ಶೇಂಗಾದು ಟಮಾಟಿಗೆ ಪಪ್ಪಾಯಿಗೆ ಗ್ಯಾಪ್ ಇದ್ದಲ್ಲಿ ಹಾಕೀವಿ ರೀ ಶೇಂಗಾನು.
ಹ್ಞೂ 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 ಸರ್ ಈಗ ಕೆಲವೊಬ್ರು ಹೇಳ್ತಿರ್ತಾರೆ ರೀ, ಪಪ್ಪಾಯದಾಗ ಬೇರೆ ಯಾವ್ದನ ಬೆಳೆ ಹಚ್ಚಿದ್ರ ಪಪ್ಪಾಯಕ್ಕೆ ವೈರಸ್ ಅದ್ರ ಬಂದ್ರುವಾಗ ಪಪ್ಪಾಯಕ್ಕೆ ಬರ್ತದ, ಪ್ಲಾಟ್ ಎಲ್ಲ ಹಾಳಾಗ್ತದ, ವೈರಸ್ ಭಾಳ ಸೂಕ್ಷ್ಮ ಪಪ್ಪಾಯ ಅಂತ ಹೇಳ್ತಾರೆ ರೀ. ಮತ್ತು ನೀವು ನೋಡಿದರೆ ಎಲ್ಲ ಥರದ ಬೆಳೆನೂ ಬೆಳೆದು ಬಿಟ್ರಿ ಇದ್ರಾಗ.
ಹಾಂ ರೀ
ಹಾಂ, ಹೆಂಗೆ ರೀ ಸರ್ ಅದು?
ಸರ್. ಅಂದ್ರೆ ರೀ ನಾವು ಏನದ ನರ್ಸರಿ ಅವ್ರು ಕೂಡ ಮೊದಲು ಮಾತಾಡ್ಕೇಶಿಂದು ಯಾವ ತಳಿ ತೊಗೋಬೇಕಂಬ ಮೊದಲು ಆಯ್ಕೆ ಮಾಡ್ಕೋಬೇಕು ರೀ.
ಹಾಂ ರೀ.
ಅವ್ರು ಕೂಡ ಡಿಸ್ಕಷನ್ ಮಾಡ್ಕೊಂಡು ಕಿಶಿಂದ ಏನದ ಈ ಬೆಳೆ ಇದ್ರಾಗ ನಡೀತದ ಇಲ್ಲ ಅಂತ ಅವ್ರು ಕೂಡ ಮೊದಲು ಚರ್ಚೆ ಮಾಡ್ಕೊಂಡು ಕಿಶಿಂದ ಏನದ ನಾವು ಪಪ್ಪಾಯ ಹಚ್ಬೇಕಾತ್ರಿ. ಈಗ ನಾವು ಹಚ್ಚಿದ್ರೆ ಪಂದ್ರ ನಂಬರ್ ತಳಿ ಅದ್ರಿ ಇದು.
ಹಾಂ ರೀ.
ಇದು ಸೋಲಾಪುರ್ನಿಂದ ನಾವು ಅಗಿ ತರ್ಸೀವಿ ಅಷ್ಟವಿನಾಯಕ ನರ್ಸರಿಯಿಂದ.
ಹಾಂ ಹಾಂ
ಇದು ಚಲೋ ಬಂದ್ರಿ, ಇದಕ್ಕೇನು ರೋಗ ಇಲ್ಲ ಏನಿಲ್ಲ. ಈಗ ನಿಮ್ಮ ಎದುರು ಕಣ್ಣಿಗೆ ಕಾಣುತ್ತಲ್ಲ ರೀ, ಯಾವುದೇ ರೋಗನೂ ಇಲ್ಲ ಯಾವ ಗಿಡಕ್ಕೂ.
ಹೌದು ಹೌದು.
ನಾವು ಎಲ್ಲ ಥರನೂ ಇದ್ರ ಬೆಳೆ ತೊಗೊಂಡೀವಿ ರೀ, ಯಾವುದೇ ಥರನೂ ರೋಗ ಬಂದಿಲ್ಲ ರೀ ಇವಕ್ಕೆ.
ಹ್ಞೂ ಹ್ಞೂ
ಈ ಪಂದ್ರ ನಂಬರ್ ತಳಿ ಬರಲ್ಲ ಅಂತಂದ್ರೆ ರೀ, ಆದ್ರೆ ನಮಗೆ ಒಂದು ಮಿಸ್ಟೇಕ್ ಏನಾದ್ರಿ, ಒಂದು ಜರ ಗಂಡು ಗಿಡಗಳು ಬಂದವ್ರಿ ಒಳಗೆ.
ಹ್ಞೂ ಹ್ಞೂ ಜಾಸ್ತಿ ಬಂದವ್ರಿ. ಹ್ಞೂ
ಹ್ಞೂ ಗಂಡು ಗಿಡಗಳು ಜಾಸ್ತಿ ಬಂದವ್ರಿ. ಏನದ ನಮಗರ ಚಲೋ ಅನ್ಸಿದ್ರಿ, ಯಾವುದು ವೈರಸ್ ಬೀರಸ್ ಬಂದಿಲ್ಲ ರೀ. ನಾವು ಇದ್ರಾಗ ಉಳ್ಳಾಗಡ್ಡಿ ಮಾಡೀವಿ ರೀ, ಶೇಂಗಾ ಮಾಡೀವಿ ರೀ, ಟಮಾಟಿ ಇದು ಟಮಾಟಿಯರ ಮಾಡೀವಿ ನೋಡ್ರಿ ಈಗ, ಕಲ್ಲಂಗಡಿನೂ ಮಾಡೀವಿ.
ಹ್ಞೂ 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 ಹ್ಞೂ
ನಮ್ಗರ ಹಂಗೆ ಯಾವ ವೈರಸ್ ಕಂಡಿಲ್ಲ ರೀ, ಬಂದಿಲ್ಲ ರೀ ಈ ಹದಿನೈದು ನಂಬರ್ ತಳಿ.
ಓಕೆ. ಹ್ಞೂ ಹ್ಞೂ ಸರ್ ಈ ಪ್ಲಾಟ್ನಾಗ ಏನೇನಾದ್ರಿ ಮ ಏನು ತಕ್ಕಂಡು ಹಾಕಂಡ್ರಿ?
ಸರ್ ಈ ಪ್ಲಾಟ್ನ್ಯಾಗ ರೀ ಮೊದಲು ತೊಗರಿ ಇತ್ತು ರೀ.
ಹಾಂ, ಪೂರಾ ತೊಗರಿನೇ ಐತ್ರಿ?
ಹಾಂ, ತೊಗರಿ ಇತ್ತು ರೀ. ತೊಗರಿ ತಕೊಂಡು ಕಿಶಿಂದ ಏನದ ಈಗ ಹದಿನೈದು ತಿಂಗಳಿಂದ ಏನದ ಶೇಂಗಾ ಹಾಕೀವಿ ರೀ. ಇದು ಶೇಂಗಾ ಹಾಕೀವಿ, ಇದು ಬೆಂಡಿ ಹಾಕೀವಿ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಬೆಂಡೆಕಾಯಿನೂ ಆಗ್ಯಾವ್ರಿ ಈಗ.
ಹಾಂ ರೀ. ಬ್ಯಾಸ್ಗ್ಯಾಗ ಸ್ವಲ್ಪ ಕಷ್ಟ ರೀ.
ಇಲ್ಲ ಆಲತ್ತವ್ರಿ, ಹಂಗೇನಿಲ್ಲ ರೀ. ಈ ಬೆಂಡೆಕಾಯಿನ ಹರಿಲಿ ಹತ್ತೀರಿ, ಒಂದು ಸ್ವಲ್ಪ ಹಾಕೀರಿ, ಇದ್ದಿದ್ದೆ ಒಂದು ಒಂದು ಎರಡು ಮೂರು ಗುಂಟೆ ಹಾಕಿದ್ದದ್ರಿ ಇದು.
ಹಾಂ ರೀ. ಹಾಂ ರೀ.
ಒಂದು ಎರಡು ಮೂರು ಗುಂಟೆ ಶೇಂಗಾ ಅದ ರೀ.
ಹ್ಞೂ ಹ್ಞೂ
ನಮ್ಮ ಇಲ್ಲಿ ಬಾಜು ಕೃಷಿ ವಿದ್ಯಾನಿಕೆ ರದ್ದೆ ಅಡುಗೆಯವ್ರು ಏನಾದ ಬೀಜ ಕೊಟ್ಟಾರ ರೀ ಅವು.
ಹಾಂ ಹಾಂ ಹಾಂ
ಅವು ಶೇಂಗಾ ಬೀಜ ಕೊಟ್ಟಾರ ರೀ, ಅವೇ ಅದ್ರಾಗೂ ಇಷ್ಟು ಹಾಕಿರಿ, ಇದ್ರಾಗ ಇಷ್ಟು ಹಾಕೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನೇ ಇದ್ರೂ ಅವರು ಬಂದು ಜರ ಬಂದು ಸಲಹೆಗಳು ಕೊಡ್ತಾರೆ ರೀ ನಮಗೆ.
ಕೃಷಿ ವಿಜ್ಞಾನ ಕೇಂದ್ರದವ್ರು ಬಂದು ಸಲಹೆ ಕೊಡ್ತಾರೆ.
ಆ ಸಲಹೆಗಳು ಕೊಡ್ತಾರೆ ರೀ.
ಹ್ಞೂ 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 ಆ ಕಡೆ ಏನಾದ್ರಿ ಸರ್?
ಅದು ಉದ್ದು ಹಾಕಿ ಸರ್, ಅದು
ಹಾಂ ಹಾಂ
ಉದ್ದು ಹಾಕೀವಿ ರೀ. ಅದನ್ನು ಅವರೇ ಕೊಟ್ಟಾರ ರೀ. ಕೃಷಿ ವಿಜ್ಞಾನ ಧಾರವಾಡದವ್ರು ಏನೋ ಬೀಜ ಕೊಟ್ರಂತ ನಮಗೂ ಕೊಟ್ಟಾರ ಅವ್ರು ಯೂಸ್ ಮಾಡಲಿಕ್ಕೆ.
ಹಾಂ ಹಾಂ
ಮತ್ತು ಆ ಕಡೆ ಏನದ ಗೋಧಿ ಹಾಕೀವಿ ರೀ, ತೊಗರಿ ತೊಕೊಂಡ್ಕೆ.
ಯಾವ ನೀರು ಗೋಧಿ ರೀ?
ಹಾಂ ರೀ, ಅದು ಗೋಧಿ ಹಾಕಿ ಅದು ಒಂದು ಎಕರೆ ಅದ ರೀ.
ಹ್ಞೂ ಹ್ಞೂ ಅದು ಎಷ್ಟು ಅದ ರೀ? ಹಾಂ ಹಾಂ ಹಾಂ
ಅದನ್ನು ತೊಗರಿ ತಕೊಂಡ್ಕೆ ಗೋಧಿ ಹಾಕೀವಿ ರೀ.
ಹಾಂ ರೀ.
ಅದು ಏನದ ಹತ್ತಿ ಅದ ರೀ. ಹತ್ತಿ ಈಗ ಮತ್ತೆ ಒಡೆದಿರೋದು ಒಂದು ಎಕರೆ ಐತಿ ರೀ. ಹದಿನೆಂಟು ಕ್ವಿಂಟಲ್ ಬಿಡಿಸ್ಕೊಂಡು ಆಲ್ರೆಡಿ.
ಹ್ಞೂ ಹ್ಞೂ ಒಂದು ಎಕ್ರೆದಾಗ ರೀ?
ಒಂದು ಎಕರೆದ ಹದಿನೆಂಟು ಕ್ವಿಂಟಲ್ ಬಿಡಿಸ್ಕೊಂಡು.
ಚಲೋ ಬಂದದ ರೀ.
ಹಾಂ, ಚಲೋ ಬಂದ್ರಿ.
ಮತ್ತು ಈಗ ಒಂದು ಐದಾರು ಕ್ವಿಂಟಲ್ ಆತ್ರಿ ಆರಾಮ್.
ಏ ಅಷ್ಟು ಆಗ್ಬೋದು ರೀ, ಇನ್ನು ಕಮ್ಮಿ ಆಗ್ಬೋದು ರೀ, ಗೊತ್ತಾಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಾ ಇನ್ನೂ ಕಾಯಿ ಹೊಡೆದಿಲ್ಲ ರೀ, ಈಗ ಗೊತ್ತಾಗಲ್ಲ ರೀ.
ಸರ್, ಈ ಪ್ಲಾಟ್ನಾಗ ಪಪ್ಪಾಯದಾಗ ಏನು ಹಾಕಿದ್ರಿ ಸರ್?
ಇದು ಕಲ್ಲಂಗಡಿ ಇತ್ತು ರೀ ಇದು.
ಹ್ಞೂ ಹ್ಞೂ ಎಷ್ಟೇ ಒಂದು ಎಕರೆ ಐತೇನು ರೀ?
ಈ ನಡಬರ್ಕ ಏನೇ ಇದು ಗ್ಯಾಪ್ ಅದಲ್ಲ ರೀ, ಇಲ್ಲಿ ಗ್ಯಾಪ್ ಇದ್ದಲ್ಲಿ ಕಲ್ಲಂಗಡಿ ಇತ್ತು ರೀ.
ಹಾಂ ರೀ. ಹ್ಞೂ ಹ್ಞೂ
ಕಲ್ಲಂಗಡಿ ಒಂದು ದೀಡ್ ಎರಡು ಎಕರೆ ಆತು ರೀ.
ಹ್ಞೂ ಹ್ಞೂ
ಕಲ್ಲಂಗಡಿ ಆಗ್ಯದ ರೀ ಅದು.
ಎಷ್ಟು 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 ಬಂದದ ರೀ ಕಲ್ಲಂಗಡಿಲಿಂತ ಆದಾಯ?
ಕಲ್ಲಂಗಡಿ ನಿಂತು ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಬಂದ್ರಿ.
ಬಂದದ ರೀ.
ಹ್ಞೂ ರೇಟ್ ಹತ್ತೊಂಬತ್ತು ರೂಪಾಯಿ ಮಾರ್ಯದ ರೀ.
ರೇಟ್ ಸಿಕ್ಕದ ರೀ? ಹ್ಞೂ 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 ಚಲೋ ಆಗ್ಯದ ರೀ.
ಹದಿನೇಳು ರೂಪಾಯಿ ಹತ್ತೊಂಬತ್ತು ರೂಪಾಯಿ ಮಾರ್ಯದ. ಹಾಂ, ಚಲೋ ಆಗ್ಯದ ರೀ
ಹಾಂ, ಈಗ ಏನು ಮಾಡ್ಲಕ್ಕೆ ತಯಾರು ಮಾಡ್ಕೊಂಡ್ರಿ ಇದ್ರಾಗ?
ಸರ್. ಇದ್ರಾಗ ಈ ಬ್ಯಾಸಿಗೆ ಸೌತೆಕಾಯಿ ಮಾಡ್ಬೇಕಂತ ಮಾಡೀವಿ ರೀ. ಸೌತೆಕಾಯಿ ಇಲ್ಲ ಉಳ್ಳಾಗಡ್ಡಿ ಹಚ್ಬೇಕಂತ ಮಾಡೀವಿ ರೀ. ಈಗ ಈಗ ಮುಂದೆ ಈಗ ಪಪ್ಪಾಯಿ ಎಲ್ಲ ಮಾಡಿ ನಡ್ಬರ್ಕ ಏನದ ಕಲ್ಲಂಗಡಿ ಮಾಡೀವಲ್ಲ ರೀ, ಇದ್ರದ್ದು ಏನದ ಲಾಗೋಡಿ ಒಟ್ಟು ಏನದ ಮುಂದೆ ಇದ್ರದ್ದು ಕ್ಲಿಯರ್ ಆತಂತ ಇದು ಮಾಡ್ದಂಗೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರ ಏನದ ಅರ್ಧ ಒಣ ಬೇಸಾಯದಾಗ ಏನದ ಮಾಡ್ಕೊಂಡು ಕಿಶಿಂದ ತೊಗರಿ ಅದು ತಕ್ಕೊಂಡು ಆಮೇಲೆ ಗೋಧಿ ಅದು ಮಾಡ್ಕೋತೀವಿ. ಅದಕ್ಕೆ ಅದಕ್ಕೆ ಕವರ್ ಆತು ರೀ.
ಹ್ಞೂ ರೀ.
ಮತ್ತೇನದ ಈಗ ಒಂದೇ ಬೆಳೆ ಮ್ಯಾಗ ಅವಲಂಬನೆ ಆಗಲ್ಲ, ನಾವು ಬೇರೆ ಬೇರೆ ಬೆಳೆನೂ ಮಾಡ್ಕೋತೀವಿ. ಬೇರೆ ಬೇರೆ ಬೆಳೆ ಮಾಡ್ಕೊಂಡ್ರಿಂತ ರೈತ್ರಿಗೆ ನಮ್ಮಂಥವ್ರಿಗೆ ಲಾಭ ಆಗ್ತದ. ಒಂದ್ರದಾಗ ಖರ್ಚು ಹೋಗ್ತದ, ಒಂದ್ರದಾಗ ಒಂದು ಗೊಬ್ಬರ ಖರ್ಚು ಹೋಗ್ತದಂತ ನಾವು ಹಿಂಗೆ ಏನದ ಮಿಶ್ರ ಬೆಳೆ ಮಾಡೀವಿ ರೀ.
ಹ್ಞೂ ರೀ. ಈಗ ಪಪ್ಪಾಯಿ ಒಂದೇ ಒಂದೇ ಬರ್ಬೇಕಂದ್ರೆ ಎಂಟು ಒಂಬತ್ತು ತಿಂಗಳು ಟೈಮ್ ಹಿಡಿತದ ರೀ.
ಅದೇ ಎಂಟು ಒಂಬತ್ತು ತಿಂಗ್ಳು ಟೈಮ್ ಹಿಡಿತಂತೆ. ನಾವು ಅದ್ರಾಗ ಏನದ ಕಲ್ಲಂಗಡಿ, ಉಳ್ಳಾಗಡ್ಡಿ, ಸೌತೆಕಾಯಿ ಎಲ್ಲ ಸೀಸನ್ ವೈಸ್ ಏನದ ಅವು ಬರ್ತಾವಂತೇಳಿ ಅದೇ ಇದರಲ್ಲೇ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಅರ್ಧ ಏನದ ಆ ಕಡೆ ಒಣ ಬೇಸಾಯ ಮಾಡ್ಕೊಂಡೀವಿ ರೀ ಗೋಧಿ ಅವು.
ಹ್ಞೂ ಹ್ಞೂ ಈಗ ಈ ಟಮಾಟೆ ಆಗಲಿ ಸೌತೆಕಾಯಿ ಆಗಲಿ ಎಲ್ಲಿ ಮಾರಾಟ ಮಾಡ್ತೀರಿ ಸರ್?
ಇಲ್ಲೇ ಜೇವರ್ಗಿದಾಗ ಹೋಗ್ತೀರಿ ಮಾರ್ಕೆಟ್ಗೆ.
ಹ್ಞೂ ಹ್ಞೂ ಇಲ್ಲೇ ಸಮೀಪ ಹತ್ರ.
ಜಾಸ್ತಿ ಆಯ್ತಪ್ಪ ಅಂದ್ರೆ ಅವು ತರಕಾರಿ ಗಾಡಿಗಳ್ದಾಗ ಏನದ ಗುಲ್ಬರ್ಗಕ್ಕೆ ಲೋಡ್ ಮಾಡಿ ಕಳಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಕಣ್ಣಿ ಮಾರ್ಕೆಟ್ಗೆ ಆ ಕಡೆ ಎ ಪಿ ಎಮ್ ಸಿ ಯಾರ್ಡಿಗೆ ಹೋಗ್ತಾರೆ ರೀ.
ಹ್ಞೂ ಹ್ಞೂ ಇಲ್ಲಾಂದ್ರೆ ಇಲ್ಲೇ ಮಾರ್ತೀರಿ?
ಇಲ್ಲಂದ್ರೆ ಇಲ್ಲೇ ಹೋಗ್ತಾರೆ ರೀ.
ಹ್ಞೂ ಹ್ಞೂ ಮಾರಾಟಕ್ಕೆ ಏನು ತೊಂದರೆ ಇಲ್ಲ ರೀ?
ಹ್ಞೂ ಏ ಮಾರಾಟಕ್ಕೆ ಏನು ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ
ಹ್ಞೂ ನಮಗೆ ಜರ ತಾಲೂಕು ಮತ್ತು ಡಿಸ್ಟಿಕ್ ಸನ್ನೆ ಆತಲ್ಲ ರೀ, ಮಾರ್ಕೆಟಿಂಗ್ ಮಾಡ್ಲಕ್ಕೆ ಏನು ಪ್ರಾಬ್ಲಮ್ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈ ಕಲ್ಲಂಗಡಿ ಅದೇನದ ಹೈದ್ರಾಬಾದ್ ಮುಂಬೈ ಪಾರ್ಟಿಗಳು ಬಂದು ಇಲ್ಲೇ ಬಂದು ಒಯ್ದಾರೆ ರೀ ಅವ್ರು.
ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಇಲ್ಲೇ ಬಂದು ತೊಗೊಂಡೋಗ್ಯಾರ ರೀ.
ಹ್ಞೂ ಹ್ಞೂ ಈ ಪಪ್ಪಾಯಕ್ಕಾದ್ರೂ ಬರ್ತಾರೆ ರೀ?
ಹಾಂ, ಪಪ್ಪಾಯಕ್ಕಾದ್ರೂ ಬರ್ತಾರೆ ರೀ. ದಿಲ್ಲಿ ಕಟಿಂಗ್ದವ್ರು ಬರ್ತಾರೆ ರೀ, ಮುಂಬೈದವ್ರು ಬರ್ತಾರೆ ರೀ.
ಏನು ರೇಟಿಗೆ ಹೋಗ್ತದೆ ರೀ ಪಪ್ಪಾಯ? ಏನು ರೇಟ್ ಮಾರ್ಕೆಟಿಗೆ?
ಅವಾಗ ಏನು ರೇಟ್ ಆಯ್ತು ಗೊತ್ತಲ್ಲ ರೀ ಮಾರ್ಕೆಟ್.
ಇಲ್ಲ, ಅಂದಾಜು ಏನು ರೇಟಿಗೆ ಮಾರ್ಬೋದು ರೀ?
ಅಂದಾಜು ಲಾಸ್ಟ್ ಟೈಮ್ ನಮ್ದು ಆ ಕಡೆ ಪ್ಲಾಟ್ ಇತ್ತು ರೀ, ಎರಡು ಎಕರೆ ಇತ್ತು. ಅವಾಗೂ ಏನದ ಹದಿನಾಲ್ಕು ರೂಪಾಯಿ ಹಂಗೆ ಮಾರೀವಿ ರೀ.
ಹ್ಞೂ ಹ್ಞೂ
ಇದು ನಾಲ್ಕನೇ ವರ್ಷ ರೀ ನಾವು ಪಪ್ಪಾಯ ಮಾಡ್ಲಕತ್ತು.
ಈ ವರ್ಷ ಸ್ವಲ್ಪ ಜಾಸ್ತಿ ಆಗ್ಯದ ಅಂತ ಕೇಳೀವಿ ರೀ, ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಆಗ್ಯದ ಅಂತ ಕೇಳಿ.
ಇಲ್ಲ ಆಗ್ಯದ ರೀ, ಆದ್ರೆ ನಮಗೆ ಇದು ಆಗಿಲ್ಲ. ನಮ್ಮ ಕಲ್ಲಂಗಡಿದಾಗೆ ಹದಿನೆಂಟು ಹತ್ತೊಂಬತ್ತು ರೂಪಾಯಿ ಆಗ್ಯದ. ಪಪ್ಪಾಯದಾಗ ಹೋದ ವರ್ಷ ಆ ಕಡೆ ಹದಿನಾಲ್ಕು ರೂಪಾಯಿ ಮಾಡಿತ್ತು. ಇದು ನಾಲ್ಕನೇ ವರ್ಷ ನಾ ಮಾಡೋದು. ಅದ್ರಾಗೆ ಇಂಟ್ರ್ ಕಾಪ್ನು ಹಿಂಗೆ ಕಲ್ಲಂಗಡಿ ಪಪ್ಪಾಯ ಮಾಡ್ಕೋತೀರ ಏಳು ಎಂಟು ವರ್ಷ ಐತಿ ಹಿಂಗೆ ಮಾಡ್ಲತ್ತೀರಿ.
ಹ್ಞೂ ಹ್ಞೂ ಒಟ್ಟು ಹಿಡ್ತ ಸಿಕ್ಕದ್ರಿ ನಿಮ್ಗೆ?
ಎಲ್ಲ ಆಗ್ಯದ ರೀ, ಎಲ್ಲ ಕ್ಲೈಮೇಟ್ ಅದು ಎಲ್ಲ ಸಾಥ್ ಇರ್ಬೇಕು ನೋಡ್ರಿ ಹಿಂಗೆ.
ಹ್ಞೂ ಹೌದು ಹೌದು ರೀ.
ಹ್ಞೂ ಅಂದ್ರೆ ಮಾಡಿದ್ರೆ ಚಲೋ ಅದ ನೋಡ್ರಿ ಎಲ್ಲ ಥರನು.
ಹ್ಞೂ ತುಂಬ ತುಂಬ ಧನ್ಯವಾದಗಳು ಸರ್.
ಹ್ಞೂ.
ನೋಡಿದ್ರಲ್ಲ ರೈತ ಬಾಂಧವರೇ, ಪಪ್ಪಾಯದಲ್ಲಿ ಪಪ್ಪಾಯ ಒಂದೇ ಬೆಳೆದೆ, ಅದರಲ್ಲಿ ಹಲವಾರು ಥರದ ಬೆಳೆಗಳನ್ನ ಇಂಟರ್ ಕ್ರಾಪಿಂಗ್ ಮಾಡ್ಕೊಂಡು ಅದರಿಂದ ಬಂದಂಥ ಲಾಭದಲ್ಲಿ ಪಪ್ಪಾಯನ ಮೇಂಟೆನ್ಸ್ ಮಾಡ್ಕೊಂಡು ಪಪ್ಪಾಯದಲ್ಲಿ ನಿವ್ವಳ ಲಾಭನ ಪಡಿತಾ ಇದ್ದಾರೆ. ಈ ರೀತಿ ಪ್ರತಿಯೊಬ್ಬ ರೈತರು ಒಂದೇ ಬೆಳೆಗೆ ಅವಲಂಬಿತರಾಗದೆ ಹಲವು ಬೆಳೆಗಳನ್ನು ಬೆಳ್ಕೊಂಡು ನಾವು ಆದಾಯನ ತೂಗಿಸ್ಕೊಂಡು ಹೋಗ್ಬೋದು. ಈ ರೀತಿ ಮಾಡಿದರೆ ಪ್ರತಿಯೊಬ್ಬ ರೈತರು ಯಾವುದೇ ಲಾಸ್ ಇಲ್ಲದೆ ಬೆಳೆಗಳನ್ನ ತೆಗಿಬೋದು. ಜೊತೆಗೆ ವಾತಾವರಣ ಸಾಥ್ ಕೊಡ್ಬೇಕು ಸಾರ್ ಹೇಳ್ದಂಗೆ, ಮತ್ತು ಮಳೆ ಬ ಚೆನ್ನಾಗಾದರೆ ಬೆಳೆ ಚೆನ್ನಾಗಾಗ್ತದೆ. ಈ ರೀತಿ ರೈತರು ವಿಭಿನ್ನವಾಗಿ ಯೋಚನೆ ಮಾಡಿ ಕೃಷಿ ಮಾಡಿದರೆ ಅದರಲ್ಲಿ ಉತ್ತಮ ಇಳುವರಿ ಪಡಿಬೋದು ಅಂತ ಹೇಳ್ತಾ ಇಂಥ ವಿಶೇಷ ಕೃಷಿಕರನ್ನು ಭೇಟಿಯಾಗಿದ್ದು ತುಂಬ ಖುಷಿಯಾಯಿತು. ತುಂಬ ತುಂಬ ಧನ್ಯವಾದಗಳು ಸರ್.
Thank you sir.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.